ಇಲ್ಲೇನೋ ಸೇತುವೆ ಮೇಲೆ ಹೋಗ್ಬೇಕಂತ ಗುರು, ನೋಡೋಣ ಬನ್ನಿ ಯಾವ ಥರ ಇದೆ ಅಂತ. ಮೊದಲನೇ ಬಾರಿಗೆ ತೂಗು ಸೇತುವೆ ಮೇಲೆ ಗಾಡಿಯನ್ನ ಓಡಿಸ್ತಾ ಇದ್ದೀನಿ.
ಸ್ನೇಹಿತರೆ, ಇವಾಗ ನೀರು ದೋಸೆ ತಿಂದಾಯ್ತು, ಬಟ್ ನನಗೇನೋ ಇಷ್ಟ ಆಗಲಿಲ್ಲ.
ಎಷ್ಟು ಕರುಗಳಿದೆ ಅಂದ್ರೆ ಆಲ್ದೂರಿಂದ Baalehonnur ಗೆ ಹೋಗ್ಬೇಕಾದ್ರೆ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಸ್ನೇಹಿತರ, ಇವಾಗ ನಾವು ಒಂದು ಒಳ ರೂಟ್ನ ತಗೊಂಡಿದ್ದೀವಿ. ಇದು ಬಂದು Aldur Baalehonnur ಆ ರೂಟಲ್ಲಿ ಹೋಗ್ತದೆ. ರೋಡು ಪರವಾಗಿಲ್ಲ ಗುರು, ಒಂದು ಫಾರ್ಟಿ ಪ ಹಂಗೆ ಹೋಯ್ತಾ ಇದೆ ಕಣ.
ಬಂತು ನಿಧಾನ ಅಂತ ಇದು ಮಾಡಿದ್ದು, ಅವ್ನಿಗೆ ಗೊತ್ತೇ ಆಗಲ್ಲ, ಏನೇ ಆಗತ್ತೆ ಗುರು.
ಹೇ ಹೌದೌದು, ಹಾಂ ಅದೇ ಇದೊಂದು ಊರೊಳಗಡೆ ಇರೋ ರೋಡು. ಸೊ ಇಲ್ಲಿ ರೋಡ್, ಈ ರೋಡ್ ಬಂದು ಒಂದು ಐವತ್ತು ಪರ್ಸೆಂಟ್ ಚೆನ್ನಾಗದೆ, ಇನ್ನೊಂದು ಐವತ್ತು ಪರ್ಸೆಂಟ್ ಚೆನ್ನಾಗಿಲ್ಲ ಇವಾಗಿನ ಪ್ರಕಾರ. ಮುಂದೆ ಹೆಂಗಿರುತ್ತೆ ನೋಡೋಣ. ಬಟ್ ಆ ಕಡೆ ಈ ಕಡೆ ಪರಿಸರ ಮಾತ್ರ ಅದ್ಭುತವಾಗಿದೆ. ಎಲ್ಲ ಫುಲ್ಲು ಕಾಫಿ ತೋಟನೇ ಅಷ್ಟು ದೂರದಿಂದನೂ. ಓಹೋ ಹೋ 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 ನೋಡ್ಗುರು, ಹಿಂಗೆ ಸಡನ್ ಆಗಿ ಹಿಂಗೆ ಬಂದ್ಬಿಟ್ರೆ ಕೋತಿ ಮರಿ. ಅದಕ್ಕೆ ಗುರು ಯಾವುದೇ ಯಾವುದೇ ಆಗಲಿ ಸ್ವಲ್ಪ ನೋಡ್ಕೊಂಡು ಓಡಿಸ್ಬೇಕು. ಪ್ರಾಣಿಗಳು ಯಾವಾಗ ಅಡ್ಡ ಬರ್ತವೆ ಅಂತಾನೆ ಗೊತ್ತಾಗಲ್ಲ. ಸ್ನೇಹಿತರ, ಈ ಊರಿನ ಹೆಸರು ಕೆಳಹಾಂದಿ ಅಂತ. ಇನ್ನು ಮೂರು ಕಿಲೋಮೀಟರ್ ಹೋದ್ರೆ ಇನ್ನೊಂದು ಊರು ಸಿಗುತ್ತಂತೆ, ಆಂದಿ ಅಂತ. ಓ ಏ ಅದೇ ಕಣ, ಇಲ್ಲಿ ಬಂದ್ಬಿಟ್ಟಿತ್ತಲ್ಲ, ಅದ್ ಮೇಲ್ಗಡೆ ಹಾಕಿದ್ವಲ್ಲ. ಸ್ನೇಹಿತರು ನೋಡಿ, ಒಂದು ಪ್ರಾಪರ್ ಹಳ್ಳಿ ಮನೆ, ಮಲೆನಾಡಿನ ಹಳ್ಳಿ ಮನೆ.
ಸ್ನೇಹಿತರೆ, ಇವಾಗ ಈ ಕಡೆ ಹೋದ್ರೆ ಶಿವಮೊಗ್ಗ, ಕಡೂರು, ಹಾಸನ, ಬೆಂಗಳೂರು. ಯಾಕೋ ಯಾವ ಗುರು ಈ ಕಡೆ ಯಾಕೆ ತಿರ್ಸ್ಕೊಂಡ? ಸ್ನೇಹಿತರೆ ನೋಡಿ, ಅಷ್ಟಲ್ಲಿ ಊರಿಗೆ ಬಂದವನ, ಯಾವ ಕಡೆ ಹೋಗ್ಬೇಕು ಅಂತ ಗೊತ್ತಿಲ್ಲ ಇವನಿಗೆ. ಸ್ನೇಹಿತರೆ, ಇವಾಗ ಒಂದು ಸ್ವಲ್ಪ ಘಾಟ್ ಸೆಕ್ಷನ್ ಥರ ತಿರುವುಗಳು ಸಿಗ್ತವೆ. ಅಷ್ಟು ಹೊತ್ತಿಂದ ಈ ಥರ ಸಿಕ್ಕಿರಲಿಲ್ಲ, ಬಟ್ ಇವಾಗ ಸಿಗ್ತಾ ಇದೆ. ಓಹೋ, Aldur ದೊಡ್ಡ ಊರೇ ಗುರು, ಸುಮಾರು ಅಷ್ಟು ಊರು ಅನ್ನೋದೇ ನೋಡಿ, ಅಲ್ಲಿವರೆಗೂ ಇದೆ. ಯಾರೋ ಒಂದು ಚಿಕ್ಕ ಹಳ್ಳಿ ಥರ ಇರ್ತದೇನೋ ಅಂದ್ಕೊಂಡೆ, ಬಟ್ ದೊಡ್ಡ ಊರು. ಆಲ್ದೂರಿಂದ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ರೆ ಕಮೆಂಟ್ ಮಾಡಿ. ಸ್ನೇಹಿತರ, ಇವಾಗ ಒಂದು ಎಳ್ನೀರು ಕುಡಿಯೋ ಸಮಯ. ದೇಂತಕಪ್ಪ ಅಂತ ಬರ್ಕೋತಾರ. ಎಷ್ಟಣ್ಣ ಎಳ್ನೀರು? ಓ, ಏನೋ ಇದು ಕರುವುಲೋ. ಸ್ನೇಹಿತರೆ, ಎಷ್ಟು ಕರುಗಳಿದೆ ಅಂದ್ರೆ ಆಲ್ದೂರಿಂದ Baalehonnur ಗೆ ಹೋಗ್ಬೇಕಾದ್ರೆ ಏಯ್ ಸಖತ್ತಾಗಿ ಟರ್ನ್ಗಳು. ಅಣ್ಣಂಗೆ ಟೀ ಅಂಗಡಿ ಎಲ್ಲೂ ಸಿಗಂಗಿಲ್ಲ, ಓಡ್ ಬರ್ತಾನೆ. ಏನು ಕರುಗಳಿವು, ಕರುಗಳು.
ಏನು ಹೆಂಗಿದೆ? ನಾವು ಮಲ್ಕೆ ಮಲ್ಕೆ ಹೋದೆ, ಯಾರನ್ನು ಬಿಡ್ಲೇ ಇಲ್ಲ.
ನಾನು ಅದನ್ನೇ ಅನ್ಕೊ ಬರ್ತಾ.
ಸ್ನೇಹಿತರೆ, ಇವಾಗ ನಾವು ಆಲ್ದೂರಿಂದ Baalehonnur ಕಡೆಗೆ ಹೋಗ್ತಾ ಇದೀವಿ. ಇಲ್ಲ ಮಧ್ಯದಲ್ಲಿ ನಮಗೆ ಒಂದು ನೀರು ದೋಸೆ ಹೋಟ್ಲು ಸಿಗ್ತದೆ. ಸೊ ನಮ್ಮ ನನ್ನ ಫ್ರೆಂಡ್ ಅವನಲ್ಲ ಸುಮನ್ನು ಕರ್ಕೊ ಬಂದವನ್ ಗುರು, ಚೆನ್ನಾಗಿರ್ತದೆ ಬಾ ತಿನ್ನೋದ ಅಂತ. ಹೆಸರು ನೋಡಿ, ಶಂಕರ್ ಶಂಕರ್ ಫಸ್ಟ್ ನೀರು ದೋಸೆ ಕಾರ್ನರ್ ಅಂತ. ಸೊ ನೀವೇನಾದರೂ ಈ ಕಡೆ ಬಂದಾಗ ನೋಡ್ತೀನಿ, ಟೇಸ್ಟ್ ಚೆನ್ನಾಗಿದೆ ಹೇಳ್ತೀನಿ ನಿಮಗೆ.
ಇಲ್ಲಿ ತಿನ್ನೋಣ ಅಂತ ಇಲ್ಲಿ ಬಂದ ತಕ್ಷಣ ನೆನಪಾಯ್ತು, ಇಲ್ಲಿ ಹೇಳಿದ್ನಲ್ಲ ಮತ್ತೆ.
ಸುಮನ್, ಯಾವ ಥರ ಇತ್ತಪ್ಪ ನೀರು ದೋಸೆ?
ನೀರ್ ದೋಸೆ ಮಾತ್ರ ಮರ್ಯಾದೆ ನೆನಪು. ನಾವು ಚಿಕ್ಕಲ್ಲಿಂದ ಬಂದು ತಿಂತಿದ್ದೀನಿ, ಸಖತ್ ಇಷ್ಟ ನನ್ಗಿಲ್ಲಿ ನೀರ್ ದೋಸೆ ಅಂದ್ರೆ.
ಹಾಂ,
ಅದಕ್ಕೆ ಇವತ್ತು ಯಶನ್ ಕರ್ಕ ಬಂದೆ, ಅವನಿಗೆ ನೀರ್ ದೋಸೆ ತಿಂದೆ ಗೊತ್ತಿಲ್ಲ, ಹಾಗಾಗಿ ಇಷ್ಟ ಆಗಿಲ್ಲ. ನಾನ್ ತಿಂದೆ ಚೆನ್ನಾಗಿ, ಆರ್ ದೋಸೆ ತಿಂದೆ, ಚೆನ್ನಾಗಿತ್ತು.
ಎಷ್ಟು ಆರು ದೋಸೆ ತಿಂದ ಚೆನ್ನಾಗಿತ್ತಂತೆ.
ಸಾಗುನು ಚೆನ್ನಾಗಿತ್ತು, ಅದಕ್ಕೆ ಕೊಟ್ಟಿದ್ದು ಚಟ್ನಿನೂ ಚೆನ್ನಾಗಿತ್ತು.
ಚಟ್ನಿನೂ ಚೆನ್ನಾಗಿತ್ತಾ? ಹಾಂ ಸ್ನೇಹಿತರ ನೋಡಿ, ಇದೇ ಅಂಗಡಿ. ನೀವೇನಾದರೂ Aldur ಇಂದ Baalehonnur ಗೆ ಹೋಗ್ಬೇಕಾದ್ರೆ ಇಲ್ಲಿ ಮಧ್ಯೆ ಸಿಗ್ತದೆ ಶಂಕ್ ಶಂಕರ್ ಫಾಲ್ಸ್ ಅಂತ. ಗೂಗಲ್ ಮ್ಯಾಪ್ಸಲ್ಲೂ ಕೂಡ ಇದೆಯಂತೆ, ಸರ್ಚ್ ಮಾಡಿ ಬನ್ನಿ.
ಹಾಂ ಹಾಂ ಸ್ನೇಹಿತರೆ ನೋಡಿ, ಅಷ್ಟು ಹೊತ್ತಿಂದ ಟ್ರಾವೆಲ್ ಮಾಡ್ತಾಯಿದ್ದೆ, ಬಟ್ ಒಂದು ಪೀಕ್ ಅಂತ ಕಾಣಿಸಿದ್ದು ಇವಾಗ್ಲೇನೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಮ್ಮ ಎಡಗಡೆಗೆ, ಅಷ್ಟು ಹೊತ್ತಿಂದ ಇದೊಂದೇ ಪೀಕು ಗುರು ಕಾಣಿಸಿದ್ದು. ರೇಂಜ್ ಹೆಂಗ್ ಕಾಣಿಸ್ತಾ ಇದೆ. ಆರೇ ನೂರು ಅನ್ನೋ ಊರು ಸಕ್ಕತ್ತಾಗಿ ಕಾಣಿಸ್ತದೆ ಗುರು ಈ ಊರಲ್ಲಿ ರೇಂಜ್ ಅಂತೂ. ಅಯ್ಯೋ, ಇದ್ಯಾಕಪ್ಪ ಮೊಬೈಲ್ ಬಿ ಬಿದ್ದೋಯ್ತು ಗುರು. ಅದೇ ನಿಧಾನಕ್ಕೆ ಬರ್ತಾ ಇದೆ, ಆದರೂ ಬಿದ್ದೋಯ್ತಲ್ಲ ಮೊಬೈಲು. ಹೌದು ಸರಿ, ಈಗ ಈ ಟ್ರಾವೆಲ್ ಮಾಡ್ಬೇಕಾದ್ರೆ ಏನಾದರೂ ಒಂದು ಐತಾ ಇರ್ತದೆ ಕಣಪ್ಪ. ಸುಮ್ಮನೆ ನಾನು ಮೊಬೈಲ್ ಎಲ್ಲ ಕೆಳಗಡೆ ಇರಬೇಕು ಅಂದ್ಕೊಂಡು ಅಲ್ಲಿ ಬಿದ್ದೋಗೋದು ಹೋಗಿ. ಕಳಸ ಐವತ್ತಾರು ಕಿಲೋಮೀಟ್ರು, ಕುದುರೆಮುಖ ಎಪ್ಪತ್ತೇಳು. ಇವಾಗ ಬಂದಿದ್ದೀವಿ ಬಾಳೆ ಹೊನ್ನೂರಿಗೆ. ಓಹೋ, ಯಾವ್ದು ಗುರು ಒಂದು ನದಿ ಹೆಂಗರಿತದೆ Baalehonnur ನೋಡಿ. ನಾನು ಕೂಡ ಫಸ್ಟ್ ಟೈಮ್ ಬರ್ತಾ ಇರೋದು ಬಾಳೆ ಹೊನ್ನೂರಿಗೆ. ಗೋಡು ಅನ್ನೋ ಊರು ಬಿಟ್ಟು ಮುಂದಕ್ಕೆ ಬಂದಿದ್ದೀವಿ. ನಾನು ಅಷ್ಟು ನಮಗೆ ಜಯಪುರ ಅಂತ ಸಿಗ್ತದೆ.
ಸ್ನೇಹಿತರೆ, ಇವಾಗ ಇದು ಹರಿಹರಪುರ ಅಂತ ಊರು. ಮೋಸ್ಟ್ಲಿ ಇದೇನೋ ಸರ್ಕಲ್ ಥರ ಇದೆ, ಬಸ್ ಸ್ಟ್ಯಾಂಡ್ ಇರಬಹುದು ನೋಡಿ. ಈ ಥರ ಇದೆ ಗುರು ಹರಿಹರಪುರ. ಸ್ನೇಹಿತರೆ, ಈ ಹರಿಹರಪುರ ಅನ್ನೋ ಊರಿಗೆ ಬಂದಿದ್ದೀವಿ ನೋಡಿ. ಏನು ಫುಲ್ಲು ಕನ್ನಡಮಯ ಆಗ್ಬಿಟ್ಟಿದೆ. ಕನ್ನಡ ಬಾವುಟಗಳು ಎಲ್ಲಿ ನೋಡಿದ್ರಲ್ಲಿ. ಏನು ವಿಶೇಷ ಅಂತ ಗೊತ್ತಿಲ್ಲ. ಏನು ಕನ್ನಡ ರಾಜ್ಯೋತ್ಸವ ಮಾಡೋಕ್ಕೆ ಇವಾಗ ಅವಾಗಲೇ ಡಿಸೆಂಬರ್ ಆಗಿದೆ, ಇದು ಜನವರಿ ಆಗಿದೆ. ಏನು ವಿಶೇಷ ಇದೇನು ಕನ್ನಡ ಬಾವುಟ ಹಾಕೋರಲ್ಲ ಪರಿಷತ್ ಯಾವತ್ತು? ನಾಳೆನಾ? ಎಷ್ಟು ಗಂಟೆಯಿಂದ ಮಾಡ್ತಾರ? ಬೆಳಗ್ಗೆ. ಒಂದೇ ದಿನನಾ? ಒಂದೇ ದಿನ. ಸರಿ ಸರಿ ಆಯ್ತು. ಹಾಂ ಸ್ನೇಹಿತರ, ಇವಾಗ ಹರಿಹರಪುರದಿಂದ ಬಂದು ಇಲ್ಲೊಂದು ರೈಟಿಗೆ ತಗೊಂಡು ಯಾವುದೋ ಶಾರದಾ ಒಂದು ಶಾರದಾಂಬನ ದೇವಸ್ಥಾನ ಇದೆ. ಸೊ ಅಲ್ಲಿ ಒಂದು ರೈಟಿಗೆ ತಗೊಂಡು ಇಲ್ಲೇನೋ ಸೇತುವೆ ಮೇಲೆ ಹೋಗ್ಬೇಕಂತ ಗುರು. ನೋಡೋಣ ಬನ್ನಿ ಯಾವ ಥರ ಇದೆ ಅಂತ. ಯಾವ್ದು ಎರಡು ಗಾಡಿ ಹೋಗೋ ಜಾಗ ಅಂತ ಅಂದಾರಪ್ಪ ಇವನು. ಇಲ್ಲಿ ಒಂದು ಗಾಡಿ ಹೋಗೋ ಜಾಗ ಇಲ್ಲ ಸ್ನೇಹಿತರೆ. ಮೊದಲನೇ ಬಾರಿಗೆ ತೂಗು ಸೇತುವೆ ಮೇಲೆ ಗಾಡಿಯನ್ನು ಓಡಿಸ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಮನೆಗಳು ನೋಡಿ ಯಾವ ಥರ ಇದೆ ಗುರು. ಇದೇ ಒಂಥರ ಡಿಫ್ರೆಂಟ್ ಮನೆಗಳು ನಮ್ಮ ಹೋಲ್ಸ್ಕೊಂಡ್ರೆ. ಬಟ್ ನೇಚರ್ ಒಂದು ಒಂಥರ ಮಾಮೂಲಿ ನಮ್ಮ ಸೈಡ್ ಇದ್ದಂಗೆ ಇದೆ ಇಲ್ಲಿ ನೇಚರೆಲ್ಲ. ಬಟ್ ಮನೆಗಳು ಡಿಫ್ರೆಂಟ್ ಅಷ್ಟೇ. ಮೊದಲ ಬಾರಿಗೆ ಒಂದು ಮಲೆನಾಡಿನಲ್ಲಿ ಇರುವಂತಹ ಮನೆಗೆ ಬರ್ತಾ ಬರ್ತಾ ಇರೋದು. ಏನು ಗುರು ಹೋಯ್ತಾನೆ ಹೋಯ್ತ ಅಪ್ಪ. ನಮಗೂ ಬೆಳಗ್ಗೆ ನಾಲ್ಕು ಗಂಟೆಯಿಂದನೂ ಟ್ರಾವೆಲ್ ಮಾಡಿ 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 ಬಲಗೈ ನೋವೇ ಬಂದ್ಬಿಟ್ಟದೆ. ಎಕ್ಸ್ಲೇಟ್ ಇಟ್ಕೊಂಡು ಇಟ್ಕೊಂಡು ಸಿಗುದೇ ಇಲ್ಲ ಗುರು ಊರು. ಅದು ಕರ್ಸ್ಗಳು ಬೇರೆ ಜಾಸ್ತಿ ಅಲ್ವಾ, ಎಷ್ಟೇ ಸ್ಪೀಡಾಗಿ ಬರಲಿ. ಹೋಟೆಲ್ ಕೊರಗಜ್ಜ. ಓ ಫೈನಲಿ ಕರ್ಕೊಬಂದ ಅಣ್ಣ. ಹಾಂ, ಯಾವ್ದಾರಾಗ್ಲಿ ಕರ್ಕೊಬಂದ ಅಣ್ಣ ಅಂದೆ, ಫೈನಲಿ ಕರ್ಕೊಬಂದ ಅಂತ.
ಅಮ್ಮ ಚೂರ್ ಸೈಡ್ ಇರಮ್ಮ.
ಖುಷಿ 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 ಇದು ನನ್ನ ಖುಷಿ.